ಒಂದು ಪ್ರಖ್ಯಾತ ಪ್ರಖ್ಯಾತವಾದ ಒಂದು ಮಾತಿತ್ತು. ಏನೆಂದರೆ, ಬಂಗಾಳ ರಾಜ್ಯವು ಇಂದು ಯೋಚಿಸುವುದನ್ನು ಭಾರತವು ನಾಳೆ ಯೋಚಿಸುತ್ತದೆ ಎಂದು. ಯಾಕೆಂದರೆ ಆಗಿನ ಕಾಲದಲ್ಲಿ ಬಂಗಾಳ ರಾಜ್ಯದಲ್ಲಿ ಅಷ್ಟು ಪ್ರಮುಖ ಚಿಂತಕರು, ಹೋರಾಟಗಾರರು, ಬುದ್ಧಿಜೀವಿಗಳು, ಸ್ವತಂತ್ರ ಹೋರಾಟಗಾರರು ಇದ್ದರು. ಅದನ್ನೇ ಇಂದು ನಾವು ಸ್ವತಂತ್ರ ಭಾರತದಲ್ಲಿ ತುಸು ಮಾರ್ಪಡಿಸಿ ಹೇಳುವುದಾದರೆ, ಕರ್ನಾಟಕ ದೇಶವು ಇಂದು ಮಾಡುವುದನ್ನು, ಇಂದು ಯೋಚಿಸುವುದನ್ನು ಭಾರತವು ನಾಳೆ ಮಾಡುತ್ತದೆ, ನಾಳೆ ಯೋಚಿಸುತ್ತದೆ ಎಂದು ಹೇಳಬಹುದಾಗಿದೆ. ಯಾಕೆಂದರೆ ಕರ್ನಾಟಕ ದೇಶವು, ಕರ್ನಾಟಕ ರಾಜ್ಯವು ಇಂದು ಹಲವು ರಂಗಗಳಲ್ಲಿ ಪ್ರಥಮ ಸ್ಥಾನದಲ್ಲಿದೆ, ಮುಂಚೂಣಿಯಲ್ಲಿದೆ. ಕರ್ನಾಟಕದ ಬಗ್ಗೆ ಎಷ್ಟು ಮಾತನಾಡಿದರು, ಕನ್ನಡಿಗರ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಎಷ್ಟು ಹೇಳಿದರು ಕಡಿಮೆನೇ ಆಗಿದೆ. ರಾಷ್ಟ್ರಭಾಷೆ ಹಿಂದಿಯ ನಂತರ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು, ಎಂಟು ಪ್ರಶಸ್ತಿಗಳನ್ನು ಕನ್ನಡ ಭಾಷೆ ಪಡೆದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಭೌಗೋಳಿಕವಾಗಿ ಕರ್ನಾಟಕವು ಎಂಟನೇ ಅತಿ ದೊಡ್ಡ ರಾಜ್ಯವಾಗಿದ್ದಾಗ್ಯೂ ಸಹ ಜಿ ಎಸ್ ಟಿ ತೆರಿಗೆನಲ್ಲಿ ನಾವು ಎರಡನೇ ಸ್ಥಾನದಲ್ಲಿರುವುದು ಈ ಈ ಕನ್ನಡಿಗರ ಪರಿಶ್ರಮವನ್ನು ಸೂಚಿಸುತ್ತದೆ. ನಮ್ಮ ಕುಬೇರ್ ನಾಯಕರು ಒಂದು ಮಾತು ಹೇಳಿದರು, ಕನ್ನಡ ಭಾಷೆ ಕಲ್ಚರ್ ಕಡಿಮೆ ಆಗ್ತಾ ಇದೆ, ಆ ಥರ ಒಂದು ಮಾತು ಅವ್ರ ಬಾಯಿಂದ ಬಂತು. ಒಂದು ಜ್ಞಾಪಕ ಇರಲಿ, ದಕ್ಷಿಣ ಭಾರತದಲ್ಲಿ ಕರ್ನಾಟಕವು ಇಂದು ಅತಿ ದೊಡ್ಡ ರಾಜ್ಯ ಆಗಿದೆ. ಬರುವ ದಿನಗಳಲ್ಲಿ ಅತಿ ಹೆಚ್ಚು ಕನ್ನಡ ಭಾಷೆಯನ್ನು ಮಾತಾಡುವಂತಾಗಲಿ ಎಂದು ನಾನು ಈ ಮೂಲಕ ಹಾರೈಸುತ್ತೇನೆ. ಅದೇ ರೀತಿ ಇತ್ತೀಚಿನ ವರ್ಷಗಳಲ್ಲಿ ಕರ್ನಾಟಕದ ಒಂದು ಬಹುದೊಡ್ಡ ಸಾಧನೆ ಏನಂದ್ರೆ ತಲಾ ಆದಾಯ. ವಾರ್ಷಿಕ ತಲಾ ಆದಾಯದಲ್ಲಿ ಕರ್ನಾಟಕವು ದೇಶದಲ್ಲಿಯೇ ಪ್ರಥಮ ಸ್ಥಾನ, ಎರಡು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಇದ್ದು ಇರುತ್ತದೆ. ಒಂದು ವಿಚಾರದಲ್ಲಿ ಕರ್ನಾಟಕ ಕನ್ನಡಿಗರು ಹಿಂದೆ ಇರೋದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಅದೇನೆಂದರೆ, ಕೇಂದ್ರ ಸರ್ಕಾರದ ಕೇಂದ್ರ ಸ್ವಾಮ್ಯದ ಉದ್ಯೋಗಗಳಲ್ಲಿ ಕನ್ನಡಿಗರ ಪಾಲು ಶೇಕಡ ಎರಡು ಮೂರು ಆಸುಪಾಸಿನಲ್ಲಿದೆ. ಇದನ್ನು ನಾವು ಮನಗಂಡು ಸರಿಪಡಿಸುವುದು ಅತ್ಯವಶ್ಯವಿದೆ. U P S C, Short Service Commission, railways, banking ಇತ್ಯಾದಿ ಹಲವು ರಂಗಗಳಲ್ಲಿ ವಿಪುಲವಾದ ಉದ್ಯೋಗಕ್ಕೆ ಅವಕಾಶಗಳಿದ್ದು, ಈಗಿನ ವಿದ್ಯಾವಂತ ನಿರುದ್ಯೋಗಿ ಜನ, ಯುವಜನತೆಯು ಹೆಚ್ಚು ಪರಿಶ್ರಮ ಪಟ್ಟು ಈ ಹುದ್ದೆಗಳನ್ನು ಗಳಿಸಿ ರಾಜ್ಯವು ಹೆಚ್ಚು ಸುಭಿಕ್ಷವಾಗಲು ಕಾರಣ ಆಗಲಿ ಎಂದು ನಾನು ಹಾರೈಸುತ್ತಾ, ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ.